ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಪ್ರಥಮ ದರ್ಶನ ಪುರಾಣ. ನಾನು ಕೀರ್ತಿಶ್ರೀ. ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ವಿವಾದ ಶುರುವಾಗಿದೆ. ಉದಯೋನ್ಮುಖ ನಟ, ಮಾಜಿ ಬಿಗ್ ಬಾಸ್ ಸ್ಪರ್ಧಿ ರಕ್ಷಕ್ ಬುಲೆಟ್ ವಿರುದ್ಧ ಮತ್ತೊಬ್ಬ ನಟ ಪ್ರಥಮ್ ದೊಡ್ಡ ಆರೋಪ ಮಾಡಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿರುದ್ಧ ತಾನು ಮಾತನಾಡದಂತೆ ಬೆದರಿಸಿದ್ದಾರೆ. ರೌಡಿಗಳ ಮೂಲಕ ಜೀವ ಬೆದರಿಕೆ ಹಾಕಿದ್ದಾರೆ ಅನ್ನೋ ಆಡಿಯೋ ಫುಲ್ ವೈರಲ್ ಆಗಿದೆ. ಇಷ್ಟಕ್ಕೂ ಪ್ರಥಮ್ ಮಾಡಿರೋ ಆರೋಪ ಏನು ಅಂತ ತೋರಿಸ್ತೀವಿ ನೋಡಿ.
ಹೇಳದ ಬೇಡವಾ? ಅಲ್ಲಿ ಏನ್ ಗೊತ್ತಾ, ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳಿದ್ರೆ ಮಿಸ್ ಆಗಿ ಕುಡಿದ್ಗೆ ಅಂದಲ್ಲಿ ತಳ್ಗಿಳ್ಬಿಟ್ಟು ಅಥವಾ ಚುಚ್ಬಿಟ್ರೆ ಏನೋ ಗತಿ ಅಂತ ಭಯ
ಹ್ಞೂ ಈಗ ಮಾಡ್ತಾರೆ ಅವರು, ಅವ್ರು ಮಾಡ್ತಾರೆ, ಹೇಳಕ್ಕೂ ಆಗಲ್ಲ.
ಬಹಳ.
ಆಮೇಲೆ ಅವರು ಹಾಂ ಹಲೋ ಹ್ಞೂ ಹ್ಞೂ
ನನಗೇನ್ ಗೊತ್ತಾ, ಈ ತರ ಗಲಾಟೆ ಎಲ್ಲ ಆಗಿದ್ದು. ನೀವೆಲ್ಲಾರು ನೋಡಿದೀರಾ ಪ್ರಥಮ್ ಗಲಾಟೆ ಮಾಡ್ಕೊಂಡವನಂತ? ಎಲ್ಲಾರು ನೋಡಿದೀರಾ?
ಅಲ್ಲ, ನಾನು ನಿನಗೆ ಸೆಕ್ಯೂರಿಟಿ ಕೊಡ್ಬೇಕು ಇರೋ ಲೆಕ್ಕ.
ನೋಡಿದೀರಾ
ಒಬ್ಬ ಸೆಲೆಬ್ರಿಟಿಗೆ ಈ ಥರ ಆದರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಅವರು ಮರೆ ಅವರು.
ಅಲ್ಲ?
ನೀವೀಗ ಕೇಳಿಸಿಕೊಂಡಿದ್ದು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ನಟ ಪ್ರಥಮ್ ಹಾಗೂ ನಕಲಿ ವಕೀಲ ಜಗದೀಶ್ ನಡುವಿನ ಸಂಭಾಷಣೆಯನ್ನ. ಈ ಆಡಿಯೋದಲ್ಲಿ ನಟ ಪ್ರಥಮ್ ಕೆಲವರು ಕುಡಿದ ನಶೆಯಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿದ್ರು, ಅವರ ಬಳಿ ಡ್ರ್ಯಾಗರ್ ಇತ್ತು, ಡ್ರ್ಯಾಗರ್ ತೋರಿಸಿ ಬೆದರಿಸಲು ಪ್ರಯತ್ನಿಸಿದ್ರು ಅಂತ ಹೇಳಿದ್ದಾರೆ. ಇದಕ್ಕೆ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಜಗದೀಶ್ ನಿನಗೆ ಸೆಕ್ಯೂರಿಟಿ ಬೇಕು ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ಬಿಗ್ ಬಾಸ್ ಮತ್ತೊಬ್ಬ ಮಾಜಿ ಸ್ಪರ್ಧಿ ರಕ್ಷಕ್ ಬುಲೆಟ್ ಕಾರಣ ಅಂತ ಪ್ರಥಮ್ ಆರೋಪ ಮಾಡಿದ್ದಾರೆ. ದರ್ಶನ್ ವಿರುದ್ಧ ಮಾತನಾಡದಂತೆ ಪ್ರಥಮ್ಗೆ ಅವಾಜ್. ನಟ ರಕ್ಷಕ್ ಬುಲೆಟ್ ವಿರುದ್ಧ ಪ್ರಥಮ್ ಗಂಭೀರ ಆರೋಪ. ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳಾದ ಪ್ರಥಮ್ ಮತ್ತು ರಕ್ಷಕ್ ಬುಲೆಟ್ ಇಬ್ಬರು ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇಬ್ಬರ ನಡುವೆ ಉತ್ತಮ ಸಂಬಂಧ ಕೂಡ ಇದೆ. ಇದನ್ನ ಬಳಸಿಕೊಂಡ ಕೆಲವು ಯೂಟ್ಯೂಬರ್ಗಳು ನಟ ಪ್ರಥಮ್ಗೆ ದೊಡ್ಡಬಳ್ಳಾಪುರದ ಬಳಿಯ ಫಾರ್ಮ್ ಹೌಸ್ಗೆ ಬರುವಂತೆ ಆಹ್ವಾನ ನೀಡಿದ್ರಂತೆ. ಅಲ್ಲಿ ಔತಣಕೂಟ ಮಾಡೋ ಪ್ಲಾನ್ ಮಾಡಿದ್ರಂತೆ. ಯೂಟ್ಯೂಬರ್ಗಳು ನೀಡಿದ್ದ ಆಹ್ವಾನ ಕೊಟ್ಟ ಬಳಿಕ ನಟ ಪ್ರಥಮ್ ದೊಡ್ಡಬಳ್ಳಾಪುರದ ಬಳಿ ಫಾರ್ಮ್ ಹೌಸ್ಗೆ ತೆರಳಿದ್ರು. ಈ ವೇಳೆ ಸುಮಾರು 15 ಮಂದಿ ಪ್ರಥಮ್ ಸುತ್ತುವರಿದು ಆವಾಜ್ ಹಾಕಿದ್ರಂತೆ. ದರ್ಶನ್ ವಿರುದ್ಧ ಮಾತನಾಡದಂತೆ ಬೆದರಿಕೆ ಹಾಕಿದ್ರಂತೆ. ಇದಕ್ಕೆಲ್ಲ ರಕ್ಷಕ್ ಬುಲೆಟ್ ಕಾರಣ ಅಂತ ನಟ ಪ್ರಥಮ್ ಗಂಭೀರ ಆರೋಪ ಮಾಡಿದ್ದಾರೆ.
ನಟ ಪ್ರಥಮ್ ಆರೋಪಿಸುತ್ತಿರೋ ಯೂಟ್ಯೂಬರ್ ಯಾರು? ಸಾಕ್ಷಿ ಹೇಳದೆ ಇದ್ದವರ ವಿರುದ್ಧ ದಾಖಲಿಸುತ್ತಾರಾ ದೂರು? ಯೂಟ್ಯೂಬರ್ಗಳು ನೀಡಿದ್ದ ಆಹ್ವಾನದ ಮೇರೆಗೆ ನಟ ಪ್ರಥಮ್ ದೊಡ್ಡಬಳ್ಳಾಪುರದ ಬಳಿಯ ಫಾರ್ಮ್ ಹೌಸ್ಗೆ ಹೋಗಿದ್ರು. ಈ ವೇಳೆ ಸುಮಾರು 15 ಮಂದಿ ಅವರನ್ನ ಸುತ್ತುವರಿದು ಡ್ರ್ಯಾಗರ್ ಹಿಡಿದು ಜೀವ ಬೆದರಿಕೆ ಹಾಕಿದ್ದಾರಂತೆ. ಈ ಘಟನೆ ನಡೆದ ಬಳಿಕ ಅಲ್ಲಿಗೆ ಬಂದ ಯೂಟ್ಯೂಬರ್ಗಳು ಇದನ್ನು ಯಾರಿಗೂ ಹೇಳಬೇಡಿ ಅಂತ ಪ್ರಥಮ್ ಕಾಲು ಹಿಡಿಯೋಕೆ ಹೋಗಿದ್ರಂತೆ. ಆಗ ಪ್ರಥಮ್ ಬೆಂಗಳೂರು ಗ್ರಾಮಾಂತರ ಎಸ್ಪಿಗೆ ನೀಡಿದ್ದ ದೂರಿನ ಕುರಿತು ತಿಳಿಸಿದ್ರಂತೆ. ಅಲ್ಲದೆ ತಮ್ಮ ಪರ ಸಾಕ್ಷಿ ಹೇಳದೆ ಹೋದ್ರೆ ದೂರು ದಾಖಲಿಸ್ತೀನಿ ಅಂತ ಹೇಳಿಕೊಂಡಿದ್ದಾರೆ.
ನಿನ್ನೆ ಬೆಳಗ್ಗೆಯಿಂದ ಎಲ್ಲರೂ ಬಂದರು. ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರೆದಿರಲ್ಲ, ಸರ್ ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಎಲ್ಲೂ ಹೇಳ್ಬೇಡಿ.
ಹಾಂ ಹಾಂ
ನೋಡಪ್ಪ, ನಾನು ಬೀಳೋದು ಓಕೆ, SP message ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ದೆ.
ಹಾಂ. ಅಲ್ಲ, ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ಥರ ನೋಡಿರೋರು.
ಇನ್ಸ್ಪೆಕ್ಟರ್ ಕಳಿಸಿದ್ದಾರೆ.
ಫರ್ಗೆಟ್ ಅಬೌಟ್.
ನೋಡೋರು ಒಂದಲ್ಲ 15 ಜನ ಇದ್ದಾರೆ, ಕೇಳಿಸ್ಕೊಳ್ಳಿ. ಅದೆಲ್ಲ ಅಲ್ಲ, ಜೊತೆಗೆ ಏನು ಅಂದ್ರೆ CDR ತೆಗ್ಸ್ಬಿಟ್ರೆ ನಾನು ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಅಲ್ಲಿ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ.
ಹಾಂ ಹಾಂ. ಹ್ಞೂ
ಆಗ ಹಿಂಗೆಲ್ಲ ಮಾಡೋದು ತಪ್ಪಲ್ಲ, ಸುಳ್ಳು ಸುಳ್ಳು ಹೇಳೋದು ತಪ್ಪಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮನೆಯಲ್ಲಿ ಗೊತ್ತಾದ್ರೆ ಕಷ್ಟ ಎಂದು ಅಲವತ್ತುಕೊಂಡ ಪ್ರಥಮ್. ದರ್ಶನ್ ಬ್ಯಾರಕ್ನಲ್ಲಿದ್ದವರೇ ಪ್ರಥಮ್ಗೆ ಹಾಕಿದ್ರಂತೆ ಆವಾಜ್. ಇಬ್ಬರು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳ ನಡುವೆ ನಡೆದಿರೋ ಸಂಭಾಷಣೆಯಲ್ಲಿ ನಟ ಪ್ರಥಮ್ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಒಂದು ವೇಳೆ ಈ ಎಲ್ಲ ವಿಚಾರ ತಮ್ಮ ಮನೆಯವರಿಗೆ ಗೊತ್ತಾದ್ರೆ ಉಟ್ಟ ಬಟ್ಟೆಯಲ್ಲಿ ಊರಿಗೆ ಬಾ ಅಂತ ಹೇಳ್ತಾರೆ ಅಂತ ಪ್ರಥಮ್ ಅಲವತ್ತುಕೊಂಡಿದ್ದಾರೆ. ಅಲ್ಲದೆ ತನಗೆ ಬೆದರಿಕೆ ಹಾಕಿರೋದು ದರ್ಶನ್ ಇದ್ದ ಬ್ಯಾರಕ್ನಲ್ಲೇ ಇದ್ದವರು ಅಂತ ಆರೋಪಿಸಿದ್ದಾರೆ.
ನನಗೇನು ಗೊತ್ತಾ ಭಯ, ನಮ್ಮ ಅಜ್ಜಿ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ, ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲಿ ಬೆಂಗಳೂರು ಬಿಟ್ಟು ಬರಬೇಕು ಅಂತ ಅಳೋಕ್ ಶುರು ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ವೈಫ್ ಹತ್ರ ಫೋನೇ ಇಲ್ಲ.
ಅಲ್ಲ ಕಣ, ಅದು ಬಿಟ್ಟಾಕ ಅಲ್ಲ, ಚುಚ್ಚು ಗಿಚ್ಚು ಬಿಟ್ರೆ ಏನು ಮಾಡೋದು? ನಾಳೆ ದಿವಸ ನೀನು ಚುಚ್ಚಿದ್ರೆ ಹೆಂಗೆ ಯಾರು ಗೊತ್ತಾಗುತ್ತೆ?
ಅದೇ ಗೊತ್ತಾಯ್ತು, ನಾನು ಏನು ಮಾತಾಡೋದು ಇಲ್ಲ ಇಲ್ಲ, ನಾನು ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೆ, ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ನಾಳೆ ದಿವಸ ಏನೋ ಬೇರೆ ಕಡೆ ಚುಚ್ಚಿಬಿಟ್ರೆ ಏನು ಮಾಡೋದು ನಿನ್ನನ್ನು? ಹಾಂ
ಈಗ ನನ್ನ ಸಮಸ್ಯೆ ಏನು ಹೇಳಲ್ಲ, ಈಗ ಇಷ್ಟ ಆಗಿದೆ ಅಲ್ವಾ?
ಹಾಂ ಹಾಂ.
ಸರಿ, ಈಗ ನಾಳೆ ಬೆಳಗ್ಗೆ ನಾನು ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಆ್ಯಕ್ಚುಲಿ ಇದ್ದಿದ್ದು ಯಾರು ಗೊತ್ತಾ?
ಹ್ಞೂ ಹ್ಞೂ
ಬ್ಯಾರಿಕಲ್ ಅವ್ರದೇ ಬ್ಯಾರಿಕಲ್ ಇದ್ದಂಥವನು ಅಟೆಂಪ್ಟ್ ಮಾಡಿದ್ದು.
ಹ್ಞೂ ಹ್ಞೂ.
ಯಾರು ಹೇಳಿ?
ಯಾರು ಯಾರು?
ಮೊನ್ನೆ ರೇಣುಕಾ ಸ್ವಾಮಿ ಕೇಸಲ್ಲಿ ಹೌದು
ಅಲ್ಲ ಇವನು ಅಲ್ಲ ಅಲ್ಲ ದರ್ಶನ್ ಬ್ಯಾರಕಲ್ಲಿ ಇದ್ದವನಾ?
ಹೌದು, ಅದೇನೋ ಹೆಸರು ನಂಗೆ ಅವನ ಹೆಸರು ಗೊತ್ತಿಲ್ಲ, ಗೊತ್ತು, ಫೋಟೋಸ್ ಎಲ್ಲ ಕಳ್ಸೋರು ಬಿಡಿ, ಇನ್ಸ್ಪೆಕ್ಟರ್ ಕಳ್ಸೋರು.
ಯಾರು? ಒಟ್ಟಿನಲ್ಲಿ ಅವನ ಅದೇ ಅವ್ನು ಜೈಲಲ್ಲಿ ಇರ್ಬೇಕಾದ್ರೆ ದರ್ಶನ್ ಜೊತೆ ಬ್ಯಾರಕಲ್ಲಿ ಇದ್ದವನು ನಿಮ್ಮನ್ನ ಅಟ್ಯಾಕ್ ಮಾಡಿದ್ದ? ಅವ್ನು ಬೇಲ್ ಮೇಲೆ ಆಚೆ ಬಂದವನಾ?
ಅಲ್ಲ ಅಲ್ಲ, ಎಲ್ಲ ವೆಪಲ್ ಕೇಳಿಸ್ಕೊಳ್ಳಿ, ಬಂದವ್ರೆ.
ಹಾಂ.
ಡ್ರ್ಯಾಗರ್ಗಳ ಜೊತೆಗೆ ಇತರ ಆಯುಧಗಳನ್ನ ತಂದಿದ್ರ. ಪ್ರಥಮ್ ಜೀವ ಬೆದರಿಕೆ ಪ್ರಕರಣದಿಂದ ದರ್ಶನ್ಗೆ ಕೂತು. ಇಬ್ಬರು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳ ನಡುವೆ ನಡೆದಿರೋ ಸಂಭಾಷಣೆಯಲ್ಲಿ ಹಲವಾರು ರೋಚಕ ಸಂಗತಿ ಹೊರಬಂದಿವೆ. ಪ್ರಥಮ್ಗೆ ಬೆದರಿಕೆ ಹಾಕಲು ಕೇವಲ ಡ್ರ್ಯಾಗರ್ಗಳನ್ನ ಮಾತ್ರ ತಂದಿರಲಿಲ್ವಂತೆ, ಇನ್ನು ಬೇರೆ ಬೇರೆ ಮಾರಕಾಸ್ತ್ರಗಳನ್ನ ಕೂಡ ತಂದಿದ್ರಂತೆ. ಅವನ್ನ ಅವಿತಿಟ್ಟಿದ್ರು ಅಂತ ಪ್ರಥಮ್ ಆರೋಪ ಮಾಡಿದ್ದಾರೆ. ಈ ಆಡಿಯೋದಲ್ಲಿ ದರ್ಶನ್ ಬೇಲ್ ವಿಚಾರ ಕೂಡ ಚರ್ಚೆ ಮಾಡಿದ್ದಾರೆ. ದರ್ಶನ್ ಬೇಲ್ ಮುಂದುವರಿಯುತ್ತೋ ರದ್ದಾಗುತ್ತೋ ಅದು ಅವರ ಹಣೆ ಬರಹ.
ಒಂದು ವೇಳೆ ದರ್ಶನ್ ಬೇಲ್ ರದ್ದಾದ್ರೆ ಅದನ್ನ ನನ್ನ ತಲೆಗೆ ಕಟ್ತಾರೆ ಅಂತ ಪ್ರಥಮ್ ಹೇಳಿಕೊಂಡಿದ್ದಾರೆ.
ಈಗ ನಾಳೆ ಅವ್ರ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತೋ ಅವ್ರ ಹಣೆ ಬರ.
ಹಾಂ,
ಈಗ ನಾನೇನಾರು ಈ ಕಂಪ್ಲೇಂಟ್ ಕೊಟ್ಟೆ ಅದಕ್ಕೆ ಯಾರ್ದು ರಾಜರಾಜೇಶ್ವರಿ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು, ಎಲ್ಲ ಏನನ್ಕತ್ತಾರೆ ಪ್ರಥಮ್ ಏನ್ ಕ್ಯಾನ್ಸಲ್ ಆಯ್ತು ಅನ್ಕತ್ತಾರೆ.
ಯಾರು ಬೇಲು?
ಅದಕ್ಕೆ ನಾನು ಏನೂ ಮಾಡ್ದೇನೆ
ಅಯ್ಯೋ ಮಾಯ, ನಿನ್ ಜೀವ ಉಳಿದ್ರೆ ಓಕೆನಾ? That's is personal. ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸೋಕ್ಕಾಗಲ್ಲ, ಅವರು ಉಳ್ಸೋಕ್ಕಾಗಲ್ಲ.
ಅಣ್ಣ ನಿಮಗೆ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲ ಇಲ್ಲ, ಒಂದು ನಿಮಿಷ, ಉಳ್ಸೋಕ್ಕಾಗತ್ತೆ ಉಳ್ಸೋಕ್ಕಾಗಲ್ಲ ಅಂತಲ್ಲ, ಇಲ್ಲಿ ಸಮಸ್ಯೆ ಹೇಳ್ತೀನಿ.
ಹಾಂ
ನನಗೆ ನನ್ನ ಸಿನಿಮಾ ರಿಲೀಸ್ ಆಗ್ಬೇಕೀಗ.
ಹಾಂ
ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ, ಫಸ್ಟ್ ನೈಟ್ ವಿದ್ಯೆ ರಿಲೀಸ್ಗೆ ಅಂತ ಕೂತಿರ್ತೀನಿ.
ಹಾಂ.
ಈಗ ಏನಾಗತ್ತೆ ಗೊತ್ತಾ, ಅವ್ರ ಫಸ್ಟ್ ಏನು ಗೊತ್ತಾ, ಆ ಜಡ್ಜ್ಮೆಂಟ್ ಬರಲಿ ಅಣ್ಣ.
ಅಲ್ಲ, ನನಗೆ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಟೈಮ್ ಚುಚ್ಕಿಚ್ಬಿಟ್ರೆ ನಿಂಗೆ ಏನು ಮಾಡ್ತೀಯ ಆಮೇಲೆ ಅವರು ಬೇಕು ಅಂತ?
ಜಡ್ಜ್ಮೆಂಟ್ ಬಂದಮೇಲೆ ನಾನು ನೆಕ್ಸ್ಟ್ ಇನ್ನು ಯಾವತ್ತೂ ಯಾವ ಪ್ರೋಗ್ರಾಮ್ಗೂ ಬರಲ್ಲ, ಯಾರ ಹತ್ರನೂ ಬರಲ್ಲ ಅಣ್ಣ. ಲೈಫಲ್ಲಿ ಇನ್ನು ಯಾರನ್ನೂ ಸೇರ್ಸಲ್ಲ, ನಾನು ಯಾರ ಹತ್ರ ಮಾತಾಡಲ್ಲ. ಏನಾಗಿದೆ ಗೊತ್ತಾ ನೋಡಿ, ನಿಮ್ಮದು ಬೇರೆ ಹೋರಾಟ, ನಿಮ್ಮ ಜೊತೆ ನಾವು ಯಾವ
ನನ್ನ ಕತೆ ಬಿಡೋ, ನನ್ನ ಕತೆ ಬಿಡೋ ಪ್ರಥಮ, ನನ್ನ ಕತೆ ಬಿಟ್ಟಾಕು. ನಾನು ನಿನ್ನ ಕತೆ ಮಾತಾಡ್ತಾ ಇದ್ದೀನಿ, ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ.
ಈಗಿಲ್ಲ ಒಂದು ನಿಮಿಷ ಹೇಳ್ತೀನಿ ಕೇಳಿ, ನಾಳೆ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಹಾಂ ಹಾಂ
ಈಗ ನಾಳೆ ನಾನೇನೋ ಇದು ಕೊಟ್ಟೆ ಅಂತ ಅನ್ಕೊಳ್ಳಿ ಸ್ಟೇಟ್ಮೆಂಟ್, ಈಗ ಆಗಲ್ಲ ಅಂತಲ್ಲ, ಆಗುತ್ತೆ ಇದು.
ಹಾಂ ಹಾಂ ಹಾಂ.
ಅವ್ರಷ್ಟು ಜನ ಒಳಗೋಯ್ತಾರೆ ಅಂದ್ರೆ ಅವ್ರ ಪಕ್ಕದ ಬ್ಯಾರಿಕ್ ಅಂತ ಅವ್ರು
ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
ಒಂದು 15 ಜನ ಹುಡುಗರಿದ್ರು. ಬಟ್ ಇದ್ರಲ್ಲಿ
ಏನೇ ಬರೀ ಡ್ರ್ಯಾಗರ್ಗಳಿತ್ತಾ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರಾ?
ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಔಸ್ಕೊಂಡಿದ್ರು, ಅದೇನೋ ಒಂದು ಗೊತ್ತಾಗಿಲ್ಲ ನನಗೆ ಇತ್ತು.
ಆಮೇಲೆ ಇದು ಕಾರಲ್ಲಿದ್ರಾ? ಸುಮ್ಮನೆ ಹಂಗೆ ನಡ್ಕೊಂಬಂದಿದ್ರಾ?
ನಟ ಪ್ರಥಮ್ ಹೇಳ್ತಿರುವುದರಲ್ಲಿ ತಪ್ಪೇನಿಲ್ಲ. ದರ್ಶನ್ಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡೋದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ ಮೇಲ್ಮನವಿ ಸಲ್ಲಿಸಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಸುತ್ತಿದೆ. ಈ ವೇಳೆ ನಟ ದರ್ಶನ್ಗೆ ಜಾಮೀನು ನೀಡಿರುವುದಕ್ಕೆ ಸುಪ್ರೀಂ ಕೋರ್ಟ್ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಕೆಳಹಂತದ ನ್ಯಾಯಾಲಯಗಳು ಜಾಮೀನು ಮಂಜೂರು ಮಾಡಿದ್ರೆ ಒಪ್ಪಬಹುದಿತ್ತು, ಆದರೆ ಹೈಕೋರ್ಟ್ ಇಂಥ ಗಂಭೀರ ಪ್ರಕರಣದಲ್ಲಿ ಜಾಮೀನು ನೀಡಿದ್ಯಾಕೆ ಅಂತ ಪ್ರಶ್ನಿಸಿದೆ. ನಟ ದರ್ಶನ್ ಅಭಿಮಾನಿಗಳ ಇಂಥ ಹುಚ್ಚಾಟಗಳೇ ಅವರಿಗೆ ಕಂಟಕವಾಗಿ ಪರಿಣಮಿಸೋ ಸಾಧ್ಯತೆ ಇದೆ. ಪ್ರಥಮ್ ಕೇಸನ್ನ ಉಲ್ಲೇಖಿಸಿದ್ರೆ ದರ್ಶನ್ಗೆ ಕಂಟಕ ಎದುರಾಗೋ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ನಟ ಪ್ರಥಮ್ ವಿರುದ್ಧ ಜೀವ ಬೆದರಿಕೆ ಪ್ರಕರಣದ ಕುರಿತು ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಪ್ರತಿಕ್ರಿಯೆ ನೀಡಿದ್ದಾರೆ. ನಟ ಪ್ರಥಮ್ ಈ ಕುರಿತು ತಮ್ಮ ಗಮನಕ್ಕೆ ತಂದಿದ್ದಾರೆ ಅಂತ ಹೇಳಿದ್ರು. ಅಲ್ಲದೆ ಪ್ರಥಮ್ ಪ್ರಕರಣದ ದಾಖಲಿಸಿದ ಬಳಿಕ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು.
ಪ್ರಥಮ್ ಅಂತ ಈಗ ತಾವೆಲ್ಲರೂ ಅದ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಷ್ಟು ಕೆಲವೊಂದಿಷ್ಟು ನಿಮ್ಗೆ ಹಾಕ್ತಿರ್ಬೋದು. ಆ ಪ್ರಕಾರ ಒಂದು ಈಗ ಅವರು ಬಂದು ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ. ಅದನ್ನು ಆದಷ್ಟು ಬೇಗ ಅದ್ರ ಬಗ್ಗೆ ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಕಂಪ್ಲೇಂಟ್ ಕೊಟ್ಟ ನಂತರ ಏನು ಅದು ಘಟನೆ ಆಗಿತ್ತು ನಮ್ಮ ದೊಡ್ಡಬಳ್ಳಾಪುರ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಡಿಯಲ್ಲಿ ಕೆಲವೊಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದಾಗ ಯಾರೋ ಒಂದಿಬ್ಬರು ಮೂವರು ಜನ ಮೇಲೆ ಏನು ಅವರಿಬ್ಬರ ಮಧ್ಯೆ ಏನು ಮಾತುಕತೆ ಆಗಿದೆ ಮತ್ತು ಏನೇನು ಆಗಿದೆ ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ಅವರು ಕೊಟ್ಟ ನಂತರ ಅವ್ರು ಏನು ಘಟನೆ ಆಗಿದ್ದ ಬಗ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಕೊಟ್ಟ ನಂತರ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆಮೇಲೆ ಫರ್ದರ್ ಅದೇನು ಏನು ಕೇಸ್ ಕೊಡ್ತಾರೆ ಆಮೇಲೆ ಅದನ್ನು ತನಿಖೆ ಮಾಡ್ತೀನಿ. ಅದು ಅಫಿಷಿಯಲಿ ನನ್ನ ಹತ್ರ ಬಂದಿಲ್ಲ ಇಲ್ಲಿವರೆಗೆ. ಅದನ್ನು ಅವರು ರೈಟಿಂಗಲ್ಲಿ ಇವತ್ತು ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೊಟ್ಟ ನಂತರ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಮತ್ತು ನಿಮಗೆ ಇದ್ರ ಬಗ್ಗೆ ಬ್ರೀಫಿಂಗು ನಾಳೆ ಮಾಡ್ತೀನಿ.